ಕನ್ನಡ ಉಳಿಸಿ.
ನಾವು ಹುಟ್ಟು ಕನ್ನಡಿಗರು, ಕನ್ನಡ ಉಳಿಸೋ ಕೆಲಸ ಮಾಡ್ತೀವಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ನಿಲ್ಲಿ ನಿಲ್ಲಿ ಅಕ್ಕ, ನಾವು ಕನ್ನಡ ರಾಜ್ಯೋತ್ಸವಕ್ಕೆ ಚಂದ ಎತ್ತುತ್ತಿದ್ದೇವೆ. ನಿಮ್ಮ ಕೈಲಾದಷ್ಟು ದೇಣಿಗೆ ಕೊಡಿ. Who good, we will give you, keep it up.
ನಮ್ಮ ಕನ್ನಡ ಉಳಿಯಬೇಕು. ಜೈ ಕನ್ನಡ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಓ ಅಣ್ಣ, ನಿಂತ್ಕೋ ನಿಂತ್ಕೋ. ನಾವು ಕನ್ನಡ ರಾಜ್ಯೋತ್ಸವ ಮಾಡಲು ಚಂದ ಎತ್ತುತ್ತಿದ್ದೇವೆ. ನಿಮ್ಮ ಕೈಲಾದಷ್ಟು ದೇಣಿಗೆ ಕೊಡಿ. Kannada, we don't know Kannada.
ಏನು, ನಿಮ್ಗೆ ಕನ್ನಡ ಬರಲ್ವಾ? ಏ, ಫೇಸ್ಬುಕ್ ಲೈವ್ ಮಾಡು. ನೋಡಿ ಕನ್ನಡಿಗರೇ, ಇವರಿಗೆ ಕನ್ನಡ ಅನ್ನೋದಕ್ಕೆ ಬರಲಾಗಿದೆ. ಕನ್ನಡವನ್ನು ಕನ್ನಡ ಅಂತಿದ್ದಾರೆ. ಇಂಥವರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ನೀನು ನಮ್ಮ ಕನ್ನಡಿಗರೆಲ್ಲ ಕ್ಷಮೆ ಕೇಳು. ಈಗ ನಾನು ಹೇಳಿದ ಹಾಗೆ ಹೇಳು. ದಯವಿಟ್ಟು,
ದಯವಿಟ್ಟು.
ನನ್ನನ್ನು, ನನ್ನನ್ನು ಅಲ್ಲ, ನನ್ನನ್ನು, ಕ್ಷಮಿಸಿ.
ನನ್ನನ್ನು, ನನ್ನನ್ನು ಕ್ಷಮಿಸಿ.
ಈಗ ನಾನು ಹೇಳ್ದಂಗೆ ಹೇಳು.
ಓಕೆ.
ಇನ್ನ ಮೇಲೆ, ನಾನು, ನಾನು ಅಲ್ಲ, ನಾನು.
ಇನ್ನ ಮೇಲೆ. ನಾನು. ನಾನು.
ಕನ್ನಡ, ಅನ್ನಲ್ಲ.
ಕನ್ನಡ. ಅನ್ನಲ್ಲ.
ಕನ್ನಡ ಅಂತೀನಿ.
ಕನ್ನಡ ಅನ್ನುತ್ತೀನಿ.
ಈಗ ಹೋಗು ಹೋಗು.
ಓ ಅಣ್ಣ, ದುಡ್ಡು ದುಡ್ಡು, ಹಣ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಏ, ದುಡ್ಡು ಎಷ್ಟಾಗಿದೆ ನೋಡೋಣ ತಾರು.
ಇದು ಯಾವ ಶಾಲೆ? ಕನ್ನಡ ಹಬ್ಬ ನಡೆಯುತ್ತಿರೋ ಹಾಗಿದೆಯಲ್ಲ.
ಇದು ಎಸ್ ಎಂ ಸಿ ಜೈನ್ ಶಾಲೆ ಅಜ್ಜಿ, ಶಾಪುರದಲ್ಲಿ ನಂಬರ್ ಒನ್ ಮಾಡೆಲ್ ಸ್ಕೂಲ್.
ಅಯ್ಯೋ ಅಯ್ಯೋ ಅಯ್ಯೋ, ಮೂದೇವಿಗಳ, ತರಕಾರಿನೆಲ್ಲ ಹಾಳು ಮಾಡ್ಬಿಟ್ರಲ್ಲೋ.
ಕ್ಷಮಿಸಿ ಅಜ್ಜಿ.
ಎಲ್ಲದಕ್ಕೂ ಅದೊಂದು ಹೇಳ್ತೀರಾ ಕ್ಷಮಿಸಿ ಅಂತ.
ಸರ್ಕೊಳ್ಳಿ.
ಅಚ್ಚರಿ, ಇಲ್ಲಿ ನಡು ರಸ್ತೆಯಲ್ಲಿ ನಿಂತು ಏನ್ ಮಾಡ್ತಿದ್ದೀರಾ?
ನಾವು ಕನ್ನಡ ಉಳ್ಸ್ ಉಳಿಸೋ ಕೆಲಸ ಮಾಡ್ತೀವಿ.
ಏನು, ನೀವು ಕನ್ನಡ ಉಳಿಸ್ತೀರಾ?
ಕನ್ನಡ ನೀವು ಭೂಮಿಗೆ ಬರೋಕ್ ಮುಂಚೆನೂ ಇತ್ತು, ಮುಂದೆನೂ ಇರುತ್ತೆ. ನೀವೇನು ಕನ್ನಡನ ಉಳಿಸ್ಬೇಕಾಗಿಲ್ಲ. ಅಚ್ಚರಿ, ಕನ್ನಡ ಉಳ್ಸಕ್ಕೆ ಏನ್ ಮಾಡ್ತಿದ್ದೀರಾ?
ಚಂದ ಎತ್ತುತ್ತಿದ್ದೇವೆ.
ಏನು, ಚಂದವಾಗಿರೋ ಕನ್ನಡ ಉಳ್ಸಕ್ಕೆ ಚಂದ ಎತ್ತುತ್ತಿದ್ದೀರಾ? ಕನ್ನಡ ಉಳಿಸಕ್ಕೆ ಅದು ಕೈಲಾಗ್ದಿರೋ ಕೂಸಲ್ಲ. ಕನ್ನಡ ಅಂದ್ರೆ ಶಕ್ತಿ.
ಕನ್ನಡ ಅಂದ್ರೆ ನಾಡು.
ಕನ್ನಡ ಅಂದ್ರೆ ನುಡಿ.
ಕನ್ನಡ ಅಂದ್ರೆ ಸ್ನೇಹ.
ಕನ್ನಡ ಅಂದ್ರೆ ಪ್ರೀತಿ.
ಕನ್ನಡ ಅಂದ್ರೆ ಜೀವನ. ನಾವೇನು ಕನ್ನಡನ ಉಳಿಸ್ಬೇಕಾಗಿಲ್ಲ, ಕನ್ನಡನೇ ನಮ್ಮನ್ನು ಉಳಿಸುತ್ತೆ. ಅರ್ಥ ಆಯ್ತಾ?
ಸರಿ ಅಜ್ಜಿ. ಅಜ್ಜಿ, ಇಂದಿನ ಸಂಜೆಯ ಕರ್ನಾಟಕ ರಾಜ್ಯೋತ್ಸವಕ್ಕೆ ನೀನು ಮುಖ್ಯ ಅತಿಥಿಯಾಗಿ ಬಂದ್ಬಿಡು.
ಹೇಗಿದ್ರು ಭಾಷಣ ಚೆನ್ನಾಗಿ ಮಾಡ್ತೀಯ, ಇದನ್ನೆಲ್ಲ ನಮ್ ಜನರಿಗೆ ತಿಳಿಸ್ಕೊಡು.
ಈಗ ಅದೆಲ್ಲ ಬಿಡಿ, ಈಗ ದೇಣಿಗೆ ಮಾತ್ರ ಕೊಡಿ.
ಹೌದಾ, ಕೊಡೋಣ ಕೊಡೋಣ. ಚಂದ ಎತ್ತಿ ಏನ್ ಮಾಡ್ತೀರಪ್ಪ?
ಧ್ವಜಾರೋಹಣ ಮಾಡ್ತೀವಿ,
ಸೀರೆ ಸೆಟ್ ಹಾಕ್ಸ್ತೀವಿ,
ಉಡಿಯೋ ಕೇಳೋಂಗೆ ಕನ್ನಡ ಗೀತೆ ಹಾಕ್ತೀವಿ. ಇನ್ನೇನ್ ಬೇಕಜ್ಜಿ?
ಇವನ್ನೆಲ್ಲ ಎಷ್ಟ್ ದಿನ ಮಾಡ್ತೀರಪ್ಪ?
ಒಂದೇ ದಿನ. ನಿಮಗೆ ಗೊತ್ತಿಲ್ವಾ, ಇವತ್ತು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ.
ಓ, ಇವನ್ನೆಲ್ಲ ಒಂದಿನ ಮಾಡ್ಬಿಟ್ರೆ ಕನ್ನಡ ಉಳಿದ್ ಬಿಡುತ್ತಾ?
ಹ್ಮ್, ಉಳಿಬೋದೇನೋ.
ಕನ್ನಡ ಉಳಿಸಕ್ಕೆ ಚಂದ ಎತ್ಬೇಕಾಗಿಲ್ಲ, ಚಂದ ಕೊಡ್ಬೇಕು ಆಗಿಲ್ಲ.
ಅಂದವಾಗಿರೋ ಕನ್ನಡನ ಚಂದವಾಗಿ ಮಾತಾಡಿದ್ರೆ ಸಾಕು. ಕನ್ನಡನ ಕಡಿಮೆ ಬಳಸಿ, ಜಾಸ್ತಿ ಉಳಿಸೋದನ್ನ ಬಿಟ್ಟು ಜಾಸ್ತಿ ಬಳಸಿ. ಆಗ ಕನ್ನಡ ನಮ್ಮನ್ನು ಉಳಿಸುತ್ತೆ. ಅರ್ಥ ಆಯ್ತಾ?
ಸರಿ, ನಾವು ಇನ್ಮೇಲೆ ನವೆಂಬರ್ ಅಲ್ಲಿ ಮಾತ್ರ ಕನ್ನಡ ಅಭಿಮಾನ ತೋರಿಸೋದು ಬಿಟ್ಟು ಕನ್ನಡವನ್ನು ಜಾಸ್ತಿ ಬಳಸಿ ಕನ್ನಡವನ್ನು ಉಳಿಸುತ್ತೇವೆ.
ಒಳ್ಳೇದಾಗ್ಲಿ ಮಕ್ಕಳ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.